ವಾರ್ತೆಯ ಮುಖ್ಯಾಂಶಗಳು. ನಿರೀಕ್ಷಣಾ ಜಾಮೀನು ಪಡೆದು ಮತ್ತೆ ಕರ್ತವ್ಯ ನಿರ್ವಹಣೆ ಮಾಡುತ್ತಿರುವ ನಗರಸಭೆ ಅಧಿಕಾರಿಗಳನ್ನು ಕೂಡಲೇ ವರ್ಗಾವಣೆಗೊಳಿಸಿ ಶೇಖರ್ ಪೂಜಾರಿ. ವಸತಿ ಯೋಜನೆ ಅಡಿಯಲ್ಲಿ ಮನೆ ಕಟ್ಟಿಕೊಳ್ಳುತ್ತಿರುವ ಫಲಾನುಭವಿಗಳಿಗೆ ಕೂಡಲೇ ಹಣ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಎಸಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ. ಕೋಸ್ಟ್ ಗಾರ್ಡ್ಗೆ ಬೀಚ್ ಜಾಗ, ಜನಶಕ್ತಿ ವೇದಿಕೆ ಅಸಮಾಧಾನ. ಕೃಷ್ಣ ಹೆಗಡೆಯವರ ಮನೆಯ ಟಿವಿ ಸ್ಟ್ಯಾಂಡ್ ಬುಡದಲ್ಲಿ ಕುಳಿತಿದ್ದ ನಾಗರ ಹಾವನ್ನು ಹಿಡಿದು ಕಾಡಿಗೆ ಬಿಟ್ಟ ಸ್ನೇಕ್ ಸ್ಟಾರ್ ಪ್ರಶಾಂತ್. SIRsi ನಗರಸಭೆ ಪೈಪ್ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ವಿಚಾರಣೆ ಎದುರಿಸಿ ರಜೆ ಮೇಲೆ ತೆರಳಿ ಕೋರ್ಟ್ ಮುಖಾಂತರ ಜಾಮೀನು ಪಡೆದು ಮತ್ತೆ ನಗರಸಭೆಯಲ್ಲಿ ಕರ್ತವ್ಯ ನಿರ್ವಹಣೆಗೆ ಹಾಜರಾಗಿರುವುದು ಭ್ರಷ್ಟಾಚಾರಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇಂತಹ ಅಧಿಕಾರಿಗಳನ್ನು ಯಾವುದೇ ಕಾರಣಕ್ಕೂ ನಗರಸಭೆಯಲ್ಲಿ ಮುಂದುವರಿಸಬಾರದು. ಇವರುಗಳನ್ನು ಈ ಕೂಡಲೇ ಜಾರಿಗೆ ಬರುವಂತೆ ವರ್ಗಾವಣೆಗೊಳಿಸಬೇಕು. ಇಲ್ಲವಾದರೆ ಕಳ್ಳತನ ಪ್ರಕರಣ ಮುಗಿಯುವ ತನಕ ಇವರುಗಳನ್ನು ಅಮಾನತು ಮಾಡಬೇಕು. ಕಾರಣ ಇವರು ಸಾಕ್ಷ್ಯ ನಾಶ ಕಾರಣ ಇವರು ಸಾಕ್ಷ್ಯ ನಾಶಪಡಿಸುವ ಸಾಧ್ಯತೆಗಳಿವೆ ಮತ್ತು ಇವರ ಭ್ರಷ್ಟಾಚಾರ ಸಾರ್ವಜನಿಕ ವಲಯದಲ್ಲಿ ತುಂಬಾ ದಿನದಿಂದ ಕೇಳಿ ಬರುತ್ತದೆ. ಈ ವಿಚಾರವಾಗಿ ನಗರಸಭೆಗೆ ಕೋಟ್ಯಾಂತರ ರೂಪಾಯಿ ಅವ್ಯವಹಾರವಾಗಿ ನಷ್ಟವಾದರೂ ಕೂಡ ಸ್ಥಳೀಯ ಶಾಸಕರು ಮತ್ತು ಸಂಸದರು ಮೂರು ನಾಲ್ಕು ತಿಂಗಳು ಕಳೆದರೂ ಕೂಡ ಪ್ರತಿಕ್ರಿಯೆ ನೀಡಿರುವ ಪ್ರತಿಕ್ರಿಯೆ ನೀಡದಿರುವುದು ಸಾರ್ವಜನಿಕರು ಅನುಮಾನ ದೃಷ್ಟಿಯಿಂದ ನೋಡುವ ಸ್ಥಿತಿ ಬಂದಿರುವುದು ವಿಷಾದನೀಯ ಸಂಗತಿಯಾಗಿದೆ. ಕಾರಣ ಪೈಪ್ ಕಳ್ಳತನ ಪ್ರಕರಣವನ್ನು ಯಾರೇ ಮಾಡಿದರೂ ಕೂಡ ಅವರ ವಿರುದ್ಧ ಕೂಡಲೇ ಕಾನೂನು ಕ್ರಮ ಜರುಗಿಸಬೇಕೆಂದು ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಶೇಖರ್ ಪೂಜಾರಿ ಆಗ್ರಹಿಸಿದ್ದಾರೆ. ವಸತಿ ಯೋಜನೆ ಅಡಿಯಲ್ಲಿ ಮನೆ ಕಟ್ಟಿಕೊಳ್ಳುತ್ತಿರುವ ಫಲಾನುಭವಿಗಳಿಗೆ ಕೂಡಲೇ ಹಣ ಬಿಡುಗಡೆಗೊಳಿಸುವಂತೆ ಆಗ್ರಹಿಸಿ SIRsi ಬಿಜೆಪಿ ಗ್ರಾಮೀಣ ಮಂಡಳದ ವತಿಯಿಂದ ಎಸಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿ ಇನ್ನೊಂದು ವಾರದಲ್ಲಿ ಮನೆಗಳಿಗೆ ಹಣ ಬಿಡುಗಡೆ ಮಾಡದಿದ್ದರೆ ಸರ್ಕಾರದ ವಿರುದ್ಧ ಎಸಿ ಕಚೇರಿ ಮುಂದೆ ಮುಷ್ಕರ ಹೂಡುವುದಾಗಿ ಬೆದರಿಕೆ ಹಾಕಿದ ಮುಷ್ಕರ ಹೂಡುವುದಾಗಿ ಬೆದರಿಕೆ ಹಾಕಿದರು. ಪ್ರತಿಭಟನೆಯಲ್ಲಿ ಪ್ರಮುಖರಾದ ಸದಾನಂದ್ ಭಟ್ ನಿಡಗೋಡ, ಆರ್ ಡಿ ಹೆಗಡೆ, ಉಷಾ ಹೆಗಡೆ, ನಾಗರಾಜ್ ನಾಯ್ಕ್, ನವೀನ್ ಶೆಟ್ಟಿ, ರವಿ ಹೆಗಡೆ ಊರ್ದೋಟ ಇತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಕೂಡ ಯಾರಿಗೆ ಮನೆ ಅಗತ್ಯ ಇದೆಯೋ ಮನೆಯನ್ನು ಕೊಡುವಂತ ಪ್ರಯತ್ನ ಆಯಿತು. ನಂತರದೊಳಗೆ ಸರ್ಕಾರ ಬದಲಾಯಿತು.
ಇಡೀ ರಾಜ್ಯವನ್ನ ಏನೋ ಒಂದು ಎಲ್ಲರಿಗೂ ಫ್ರೀ ಕೊಟ್ಟು ನಿಮ್ಮನ್ನ ಸ್ವರ್ಗ ತೋರಿಸ್ತೇವೆ ಅಂತ ಹೇಳಿ ಹೇಳಿದಂತಹ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರದೊಳಗೆ ನಮ್ಮಲ್ಲಿ SIRSI SIDAPURA ಕ್ಷೇತ್ರದೊಳಗೂ ಕೂಡ ನೂತನವಾಗಿ ಬಂದಂತಹ ಶಾಸಕರು ಎಲ್ಲ ಗ್ರಾಮ ಪಂಚಾಯತ್ಗಳಿಗೆ ಹೋಗಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿ ಸರ್ಟಿಫಿಕೇಟ್ ಅಂದ್ರೆ ಫಲಾನುಭವಿಗಳಿಗೆ ಕೆಲಸಕ್ಕೆ ಆದೇಶ ಕೊಡುವಂತಹ ದೊಡ್ಡ ಕಾರ್ಯಕ್ರಮ ಆಯ್ತು. ಆಯ್ತು, ಒಳ್ಳೇದು. ಹಿಂದೆ ಬಿಜೆಪಿ ಸರ್ಕಾರ ಮಾಡ್ತು, ಸರ್ಕಾರ ಬದಲಾದಾಗ ಹೊಸಬ್ರು ಬಂದವರು ಅದನ್ನು ಮಾಡಬೇಕು, ಈ ಉತ್ಸಾಹಕ್ಕೆ ನಾವು ಒಪ್ಕೊಳ್ತೇನೆ. ಮುಂದೇನಾಯ್ತು ಸ್ವಾಮಿ? ಜನ ನೀವು ಕೊಟ್ಟಂತಹ ಆದೇಶ ಪತ್ರವನ್ನು ಇಟ್ಕೊಂಡು ಮನೆ ಕಟ್ಲಿಕ್ಕೆ ಶುರು ಮಾಡಿದ್ರು. ಇದ್ದ ಮನೆಯನ್ನು ಕೆಡ್ಕೊಂಡು ಮನೆಯನ್ನ, ಯಾಕೆಂತಂದ್ರೆ ಜಿ ಪಿ ಎಸ್ ಆಗಿರೋ ಜಾಗ ಬಿಟ್ಟು ನಾವು ಬೇರೆ ಕಡೆ ಕಟ್ಟುವಂಗಿಲ್ಲ, ಇದ್ದ ಮನೆ ಜಾಗದೊಳಗೆ ಮನೆಯನ್ನು ಕಟ್ಟಬೇಕು. ಆ ಸಂದರ್ಭದೊಳಗೆ ಇದ್ದ ಮನೆಯನ್ನು ತೆಕ್ಕೊಂಡು ಬದಿಗೆಲ್ಲ ಒಂದು ಸಣ್ಣ ತಾಡ್ಪಾಲ್ ಹಾಕೊಂಡು ಒಂದು ಗುಡಿಸಲು ನಮೂನಿ ಮಾಡಿಕೊಂಡು ಈ ಮನೆಯನ್ನು ಫೌಂಡೇಶನ್ ಹಾಕ್ಲಿಕ್ಕೆ ಹಂತಕ್ಕೆ ಬಂತು. ಎಲ್ಲೋ ಒಂದಷ್ಟು ಜನರಿಗೆ ಒಂದ್ ಕಂತು ಎರಡು ಕಂತಿನ ಹಣವನ್ನ ಅಲ್ಲಲ್ಲಲ್ಲಲ್ಲಲ್ಲಿ ಬಿಡುಗಡೆ ಮಾಡಿದ್ರು. ಆದ್ರೆ ಇವತ್ತು SIRsi ತಾಲೂಕಿನೊಳಗೆ ಸುಮಾರು ಎರಡೂವರೆ ಸಾವಿರ ಕುಟುಂಬಕ್ಕಿಂತ ಹೆಚ್ಚಿನ ಮನೆಗಳಿಗೆ ಇವತ್ತು ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ ಆಗದೆ ಇರುವಂತಹ ಸರ್ಕಾರದೊಳಗೆ ಶಾಸಕರೇ, ನಾನಿವತ್ತು ಜನನೇ ಹದಿನೈದು ದಿವಸದೊಳಗೆ ಅವರಿಗೆ ಸಲ್ಲಬೇಕಾದಂತಹ ಹಣವನ್ನ ತಕ್ಷಣದೊಳಗೆ ಮಂಜೂರಿ ಮಾಡೋದಕ್ಕೆ ಕೆಲಸವನ್ನು ಮಾಡಿ. ಕೇವಲ ನಾವು ಸರ್ಕಾರ ಅದನ್ನು ಕೊಟ್ವಿ ಇದನ್ನು ಕೊಟ್ವಿ ಅಂತ ಹೇಳಿದ್ರೆ ಆಗೋದಿಲ್ಲ. ಗ್ರಾಮೀಣ ಪ್ರದೇಶದೊಳಗೆ ಇವತ್ತು ಮನೆಯಲ್ಲಿ ಕಷ್ಟದಲ್ಲಿ ಇರುವಂತಹ, ಈಗ ತಾಯಂದಿರು ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿದ್ರು, ಮಕ್ಕಳ ವಿದ್ಯಾಭ್ಯಾಸ ನೋಡ್ಕೊಳ್ಬೇಕಾ, ಆರೋಗ್ಯದ ಪರಿಸ್ಥಿತಿಗಳನ್ನು ನೋಡ್ಕೊಳ್ಬೇಕಾ, ಅಥವಾ ನಾವು ಮನೆ ಕಟ್ಟೋ ಕೆಲಸವನ್ನು ಮಾಡ್ಬೇಕಾ? ಯಾಕೆಂತಂದ್ರೆ ಮಹಿಳೆಯರ ಹೆಸರಿನೊಳಗೆ ಈ ಮನೆಗಳನ್ನು ಕೊಡ್ತಾ ಇರುವಂತಹದ್ದು. ಮಹಿಳೆಯರು ಇವತ್ತು ಜವಾಬ್ದಾರಿ ತಗೊಂಡು ಅವರು ತಮ್ಮ ಮಂದು ಜೀವನದ ಕನಸು ಮನಸ್ಸಿಗೆ, ನಮ್ಮ ಜೀವನದಲ್ಲಿ ನಾವೊಂದು ಮನೆಯನ್ನು ಕಟ್ಟಿ ನನ್ನ ಸ್ವಂತದ್ದಾದಂತಹ.
ಭಾರತೀಯ ಕೋಸ್ಟ್ ಗಾರ್ಡ್ಗೆ ಕಡಲ ತೀರದಲ್ಲಿ ಜಾಗ ನೀಡಿರುವುದನ್ನು ವಿರೋಧಿಸಿ ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ್ ನಾಯ್ಕ್ ಅವರು ಜಿಲ್ಲಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಿ ಜಾಗ ಹಿಂಪಡೆಯಲು ಒತ್ತಾಯಿಸಿದ್ದಾರೆ. ದಶಕಗಳ ಹಿಂದೆ ಅಂದಿನ ಜಿಲ್ಲಾಧಿಕಾರಿ ಸಾರ್ವಜನಿಕರ ಗಮನಕ್ಕೆ ತರದೆ ಏಕಾಏಕಿಯಾಗಿ ಕಾರವಾರದ ಕಡಲ ತೀರದ ದಿವೇಕರೆ ಕಾಲೇಜು ಪಕ್ಕದ ಸುಮಾರು ಹದಿನಾಲ್ಕು ಎಕರೆ ಮೂವತ್ತಾರು ಗುಂಟೆ ಜಮೀನನ್ನು ಕೋಸ್ಟ್ ಗಾರ್ಡ್ಗೆ ನೀಡಿದರು. ಅಂದು ನಿರ್ಬಂಧಿತ ಪ್ರದೇಶ ಎಂದು ಅವರು ಫಲಕ ಹಾಕಿದ್ದಾಗಲೇ ಸಾರ್ವಜನಿಕರ ಗಮನಕ್ಕೆ ಬಂದಿತ್ತು. ಬಳಿಕ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಎಲ್ಲಾ ಸಂಘಟನೆಗಳು ಒಗ್ಗೂಡಿ ಅಪ್ಪಿಕೋ ಚಳುವಳಿಯನ್ನು ಮಾಡಿ ಆ ಜಮೀನನ್ನು ಪುನಃ ಕರ್ನಾಟಕ ಸರ್ಕಾರಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದೆವು ಎಂದು ತಿಳಿಸಿದ್ದಾರೆ. ಈಗ ಮತ್ತೆ ಸಾರ್ವಜನಿಕರ ಗಮನಕ್ಕೆ ತರದೆ ಕೂಡಿಬಾಗ ಗ್ರಾಮ ಸರ್ವೆ ನಂಬರ್ ಎರಡ್ನೂರ ತೊಂಬತ್ನಾಲ್ಕು ಅ ನೆದರ ಮೂರು ಎಕರೆ ಮತ್ತು ಎರಡ್ನೂರ ತೊಂಬತ್ನಾಲ್ಕು ಬ ನೆದರಲ್ಲಿ ಇಪ್ಪತ್ತು ಗುಂಟೆ ಜಮೀನನ್ನು ಕಮಾಂಡರ್ ಕೋಸ್ಟ್ ಗಾರ್ಡ್ ಇಲಾಖೆ ಮಂಗಳೂರು ಹೆಸರಿಗೆ ಪಹಣಿ ಪತ್ರಿಕೆಯಲ್ಲಿ ದಾಖಲಾಗಿದೆ. ಮೇ ಮೂರು ಮಧ್ಯಾಹ್ನ ಈ ಜಾಗದ ಸರ್ವೆ ಕಾರ್ಯ ಮಾಡಲಾಗಿದೆ. ಇದು ಕಾರವಾರಿಗರಿಗೆ ಜಿಲ್ಲಾಡಳಿತ ಮಾಡಿರುವ ಮೋಸ ಎಂದು ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅಂತೆಲ್ಲ ಹೇಳಿದ್ರು.
ಕೆಲವೊಬ್ರು ಹೇಳಿದ್ರು ಮುದ್ಗಾದಲ್ಲಿ ಕೊಡ್ತೇವೆ, ಕೆಲವೊಬ್ರು HONAVARA ದಲ್ಲಿ ಅಂತ ಹೇಳಿದ್ರು, ANKOLA ದಲ್ಲಿ ಅಂತ ಹೇಳಿದ್ರು, ಈ ರೀತಿ ಬೇರೆ ಬೇರೆ ಸ್ಥಳಗಳಲ್ಲಿ ಎಲ್ಲಿ ಸ್ಥಳ ಇದೆ ಅಲ್ಲಿ ಕೊಡ್ತೇನೆ ಅಂತ ಹೇಳ್ಕೊಂಡು ಹೇಳಿದರು. ಆದರೆ ನಮಗೆ ನಾವು ಕಾರವಾರ ತಾಲೂಕಿನಲ್ಲಿ ಎಲ್ಲ ಬೀಚನ್ನು ಕಳ್ಕೊಂಡಿದ್ದೇವೆ. ಈಗ ಸಿಬ್ಬಡಿಗೆ ದಾರಿ ಕೊಟ್ಟು ಎಲ್ಲ ಬೀಚನ್ನು ಕಳ್ಕೊಂಡಿದ್ದೇವೆ. ಹದಿನಾರು ಬೀಚ್ಗಳು ಹೋಗಿದ್ದಾವೆ. ಈಗ ಇರೋದು ಒಂದೇ ಬೀಚ್ ಇದೆ, ಇದು KARAVARA ದ ಕಡಲ ತೀರ ಒಂದು. ನಮಗೆ ಕರ್ನಾಟಕದ ಕಾಶ್ಮೀರ ಅಂತೇಳಿ ಹೇಳ್ತಾರೆ. ರವೀಂದ್ರನಾಥ್ ಠಾಗೂರ್ ಅವರು ಇಲ್ಲಿ ಹಾಡಿ ಹೊಗಳಿದಂಥ ಒಂದು ಬೀಚು, ಅದು ಸಹಿತ ಏನಾಗಿದೆ, ಈ ಹೈವೇ ಇಲ್ಲಿಂದ ಬಂದು ಇದು ಅದರ ಮುಕುಟವನ್ನೇ ತೆಗೆದಂಗೆ ಆಗ್ಬಿಟ್ಟಿದೆ. ಅದರಲ್ಲೂ ಸಹಿತ ಇದ್ದಂಥ ಜಾಗದಲ್ಲೂ ಸಹಿತ ಮತ್ತೆ ನೀವು ಕೋಸ್ಟ್ ಗಾರ್ಡ್ಗೆ ಕೇಳ್ತಾ ಇದ್ದೀರಿ ಅಂತ ಹೇಳಿದ್ರೆ, ಕೋಸ್ಟ್ ಗಾರ್ಡ್ನವರಿಗೆ ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ನಾವು ಕಾರವಾರಿಗರು ಸುಮ್ಮನೆ ಕೊಡ್ಲಿಕ್ಕೆ, ಕೈ ಕಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಮೀನುಗಾರರ ಬದುಕಿದೆ. ಅದಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರು ಈ ಬೀಚನ್ನು ಒಂದು ಆನಂದಿಸ್ತಾರೆ. ಎಲ್ಲೂ ನಾವು ಓಪನ್ ಆಗಿ ನಮ್ಮ ಬತ್ತಲೆ ಕಣ್ಣಿಂದ ನಾವು ಎಲ್ಲೂ ಬೀಚ್ ನೋಡ್ಲಿಕ್ಕೆ ಸಹಿತ ಸಾಧ್ಯ ಇಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಕಾರವಾರ ಬಿಟ್ಟು ಹೋಗ್ಬಿಟ್ರೆ ANKOLA ವರೆಗೆ ನೀವು ದೊಡ್ಡ ಗೋಡೆಗಳೇ ಕಾಣ್ತೇವೆ ಬಿಟ್ಟು ನಿಮ್ಗೆ ಬೀಚ್ಗಳು ಕಾಣ್ತಾ ಇಲ್ಲ, ನಮ್ಗೆ ಗಾಳಿ ಬರ್ತಾ ಇಲ್ಲ, ಎಲ್ಲ ಅಡ್ಡಗಟ್ಟಿ ಬಿಟ್ಟಿದ್ದಾರೆ. ಹಾಗಾಗಿ ಇರುವಂತ ಬೀಚನ್ನು ಉಳಿಸಿಕೊಳ್ಬೇಕಾದದ್ದು ನಮ್ಮ ಕಾರವಾರಿಗರ ಎಲ್ಲ ಸಮಸ್ತ ನಾಗರಿಕರ ಒಂದು ಕರ್ತವ್ಯ ಸಹಿತ ಆಗಿದೆ. ಆದ್ರಿಂದ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಈ ಮನವಿಯನ್ನ ಕೊಟ್ಟಿದ್ದೇವೆ. ಆ ಇವತ್ತು ಸರ್ವೆ ಕಾರ್ಯ ಎಲ್ಲ ಪ್ರಾರಂಭ ಮಾಡಿದ್ದಾರೆ ಅವರು. ಆದ್ರಿಂದ ಈ ಒಂದು ಬೀಚಿನ ಕಾರವಾರ ಕಡಲ ತೀರ ಏನಿದೆ, ಇವತ್ತು ಮೂರು ಎಕರೆ ಇಪ್ಪತ್ತು ಗುಂಟೆಯನ್ನ ಜಮೀನು ಅವರ ಪಹಣಿ ಪತ್ರಿಕೆಯಲ್ಲಿ ಬಂದಿದೆ, ಅದು ರದ್ದುಪಡಿಸಬೇಕು. ಮತ್ತೆ ನಮ್ಮ ಆಸ್ it is ಮೊದಲು ಹೇಗಿದೆ ಹಾಗೆ ಅದಾಗಬೇಕು. ಇದು ಯಾವುದಕ್ಕೂ ಯಾರಿಗೂ ಸಹಿತ ಕೊಡಬಾರ್ದು. ಬೀಚು ಸಾರ್ವಜನಿಕರ ಉಪಯೋಗಕ್ಕೆ ಇರಬೇಕು.
SIRSI ತಾಲೂಕಿನ ಮೆಣಸಿನಕೆರೆ ಗ್ರಾಮದಲ್ಲಿರುವ ಕೃಷ್ಣ ಹೆಗಡೆಯವರ ಮನೆಯ ಟಿವಿ ಸ್ಟ್ಯಾಂಡ್ ಬುಡದಲ್ಲಿ ಕುಳಿತಿದ್ದ ನಾಗರ ಹಾವನ್ನು ಸ್ನೇಕ್ ಸ್ಟಾರ್ ಪ್ರಶಾಂತ್ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ.
ನೋಡಿ ನೋಡಿ ನೋಡು ನೋಡಿ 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 ನಾಗರಾವ್ ನೋಡಿ ಸರಿ ಸರಿ ನೋಡಿ ನಾಗರಾವೇ.
ಹ್ಞೂ
ಯಪ್ಪಾ, ಸಿಟ್ಟು ಬಂತು ನೋಡಿ.
ಹ್ಞೂ ನೋಡು, ಅಲ್ಲ ಚಿರ ಇದ್ರು ನೋಡು, ಹೊಕ್ಕ ಒಳಗೆ.
ಹೆಂಗೆ ಹೋಗ್ಬಿಡ್ತದೆ?
ಅವಕ್ಕೆ ಡೊಂಬ ಕಣ್ಣಂಗೆ ಕಾಣ್ತದಕ್ಕೆ. <laughs> ಇದೊಂದು ಮನೆ ಇದು.
ಸೇಫ್ಟಿ.
ಹಾಂ.